Hi, hello families, welcome back to my YouTube channel. After a long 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 time ಅಂತಾನೆ ಹೇಳ್ಬೋದು ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಎಲ್ರಿಗೂ ಸಾರಿ ಕೇಳಕ್ಕೆ ಇಷ್ಟಪಡ್ತೀನಿ. ಕಾರಣ ಏನು ಅಂತ ಹೇಳ್ಬಿಡ್ತೀನಿ ಕೇಳಿ. ಒನ್ ಇಯರ್ ಬ್ಯಾಕು ನನ್ನ ಹಸ್ಬೆಂಡ್ಗೆ ಬೈಕ್ ಆಕ್ಸಿಡೆಂಟ್ ಆಗಿತ್ತು. ಸೊ ಅವ್ರಿಗೆ ಒಂದು ಟೂ ವೀಕ್ಸು ರೆಸ್ಟಲ್ಲಿ ಇರಬೇಕಿತ್ತು. ಹಾಗಾಗಿ ಒನ್ ಇಯರ್ ಆಗೋಗಿತ್ತು. ಕೈಗೆ ರಾಡ್ ಹಾಕಿದ್ರು, ಅದನ್ನ ತೆಗಿಸ್ಬೇಕು ಅಂತ ಹೇಳಿದ್ರು. ಅದು ಆಪರೇಷನ್ ಮಾಡಿನೇ ತೆಗಿಬೇಕು ಅಂತ ಹೇಳಿದ್ರು. ಈ ಕಾರಣದಿಂದಾಗಿ ನಾನು ಅವ್ರ ಕಡೆ ಗಮನ ಕೊಟ್ಟೆ. ಯಾಕೆಂದ್ರೆ ಫಸ್ಟು ಮನೆ ಕಡೆ, ಫ್ಯಾಮಿಲಿ ಕಡೆ ಫಸ್ಟು ಅದು ನನಗೆ ಇಂಪಾರ್ಟೆನ್ಸು. ಬೇರೆಯವ್ರು ನನಗೆ ಗೊತ್ತಿಲ್ಲ. ವೈಟಿ ಸ್ಟಾರ್ಟ್ ಮಾಡಿದೆ ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ಟೈಮ್ ಕೊಟ್ ಟೈಮ್ ಕೊಡಬೇಕು, ಹೌದು, ಅದು ನಂದು ಕೆಲಸ. ಬಟ್ ಆದ್ರೂ family is first important to me ಅಂತ ನಾನು ಹೇಳ್ತೀನಿ. ಆ ಕಾರಣದಿಂದಾಗಿ ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ. ಸೊ ನಿಮ್ಮಲ್ಲಿ ಈ ವಿಷಯ ಶೇರ್ ಮಾಡ್ಕೊಳ್ಳೋಣ ಅನ್ನೋ ಕಾರಣಕ್ಕೋಸ್ಕರನೇ ನಾನು ಹೇಳಿದ್ದು. Not at all sympathy, sympathy ಅಂತ ಏನು ಇಲ್ವೇ ಇಲ್ಲ. ಯಾಕೆಂದ್ರೆ ನೀವು ಕೂಡ ನಂದೊಂದು ಫ್ಯಾಮಿಲಿ ಅಂತ ನಾನು ತಿಳ್ಕೊಂಡ್ಬಿಟ್ಟಿದ್ದೀನಿ ಯೂಟ್ಯೂಬ್ ಅಲ್ಲಿ. ಸೊ ಆ ಕಾರಣದಿಂದಾಗಿ ನಿಮ್ಗೂ ಕೂಡ ವಿಷಯ ತಿಳಿಸಿದ್ದೀನಿ. ಆ ಇನ್ನ ವಿಡಿಯೋಸ್ ಎಲ್ಲ ಮಾಡಿದ್ದೆ, ಎಡಿಟ್ ಮಾಡಕ್ ನನಗೆ ಟೈಮ್ ಸಿಕ್ಕಿರ್ಲಿಲ್ಲ, ಅದಕ್ಕೆ ನಾನು ಸಾರಿ ಕೇಳ್ತೀನಿ. ಸೊ ನಾನು ಎಗ್ ರೈಸ್ ವಿಡಿಯೋನ ನಾನು ತುಂಬಾ ಟೈಮ್ ಆಗಿತ್ತು, ನನ್ನ ಸ್ಟೈಲ್ ಎಗ್ ರೈಸ್ ವಿಡಿಯೋನ ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ತೋರ್ಸ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ. So let's get into the video. ಇನ್ನು ಯಾರ್ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಕಮೆಂಟ್, ಶೇರ್ ಮೂರನ್ನು ಮಾಡಿ ಅಂತ ಕೇಳ್ತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಆಲ್ರೆಡಿ ನಾನು ಎಗ್ ರೈಸ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಆ ಇನ್ನೊಂದ್ಸತಿ ಹಾಗೆ ನಾನು ಮಾಡ್ತಾ ಇದ್ದೀನಿ, ನಿಮ್ಗೂ ಕೂಡ ಶೇರ್ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಮೊದ್ಲಿಗೆ ಇಲ್ಲೊಂದು ಬಾಣ್ಲಿ ತಗೊಂಡಿದ್ದೀನಿ. ಆ ಬಾಣ್ಲಿಗೆ ಲೋ ಫ್ಲೇಮ್ ಇಟ್ಕೊಂಡು ನಾರ್ಮಲ್ ಆಗಿ ತೆಂಗಿನ ಎಣ್ಣೆಯನ್ನ ನಾನು ಹಾಕೊಳ್ತಾ ಇದ್ದೀನಿ. ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ತೆಂಗಿನ ಎಣ್ಣೆನ ಯೂಸ್ ಮಾಡ್ತಿದ್ದೀನಿ. ತೆಂಗಿನ ಎಣ್ಣೆ ನಾನು ಹೇಳ್ದಂಗೆ ಆರೋಗ್ಯಕ್ಕೂ ಒಳ್ಳೇದು, ಎಲ್ಲದು ಬಾಡಿಗೂ ಕೂಡ ಒಳ್ಳೇದು. ಸೊ ಇದು ಸ್ವಲ್ಪ ಬೆಚ್ಚಗಾದ್ಮೇಲೆ, ಅಂದ್ರೆ ಸ್ವಲ್ಪ ಎಣ್ಣೆ ಕಾಯ್ದಾದ್ಮೇಲೆ ಸಾಸಿವೆ ಹಾಕೊಳ್ತಿದ್ದೀನಿ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಅಷ್ಟು.
ಸಾಸಿವೆ ಎಲ್ಲ ಚಿಟಪಟ ಅಂದಾದ್ಮೇಲೆ ಮೂರು ಮೆಣಸಿನ್ಕಾಯಿನ ನಾನು ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೊಂಡು ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೇನೆ ಮೆಣಸಿನ್ಕಾಯಿನ ಹಾಕೊಳ್ಳಿ, ಮೆಣಸಿನ್ಕಾಯಿ ಸಿಡಿಯುತ್ತೆ. ಇದು ಹಾಕುವಾಗ ಕೈಗೆ ನನಗೆ ಸಿಡಿದಿತ್ತು, ಆ ಕಾರಣಕ್ಕೋಸ್ಕರ ಹೇಳ್ತೀನಿ. ಸ್ವಲ್ಪ ಅದು ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಈರುಳ್ಳಿ ತಗೊಂಡಿದ್ದೀನಿ, ದೊಡ್ಡ ಸೈಜ್ದು. ಸಣ್ಣ ಸಣ್ಣ ಈರುಳ್ಳಿ ಇದ್ರೆ ನೀವು ಎರಡು ತಗೊಳ್ಳಿ, ಅಥವಾ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನ ನೋಡ್ಕೊಂಡು ನೀವು ಕ್ವಾಂಟಿಟಿ ಮೇಲೆ ತಗೊಳ್ಳಿ, ಓಕೆನಾ? ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆದ್ಮೇಲೆ ನಾನಿಲ್ಲಿ ಒಂದು ಟೊಮ್ಯಾಟೊನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊ ಬೇಕಿದ್ರೆ ಹಾಕೊಳ್ಬೋದು, ಇಲ್ಲಾಂದ್ರೆ ಆಪ್ಷನಲ್ಲು. ನಾನು ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಒಂದೇ ಒಂದು ಟೊಮ್ಯಾಟೊನ ಹಾಕೊಳ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆದ್ಮೇಲೆ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಹಾಕೊಳ್ತಾ ಇದ್ದೀನಿ. ಅರಿಶಿನ ಹಾಕೋದ್ರಿಂದ ಏನೇ ನಮ್ಗೊಂಥರ ಈಗ ಮೊಟ್ಟೆದು ಎಲ್ಲೋ ತಿಂತೀವಿ, ಹೊಟ್ಟೆ ಒಳಗೊಂಥರ ಜೀರ್ಣ ಆಗೋದಿಲ್ಲ, ಈ ಥರ ಎಲ್ಲ ಆಗ್ಬೋದು. ಸೊ ಎಗ್ ರೈಸ್ಗೆ ಬೇರೆ ಕಲರ್ ಇಲ್ದಿರ ನಾರ್ಮಲ್ ಆಗಿ ಮನೇಲೆ ಸಿಗುವಂಥ ಮಸಾಲೆಗಳಿಂದ ನಾವು ಎಗ್ ರೈಸ್ಗೆ ಕಲರ್ ಕೊಡ್ಬೋದು. ಈ ಕಾರಣಕ್ಕೋಸ್ಕರನೂ ಹಾಕ್ತಾ ಇದ್ದೀನಿ. ಇನ್ನು ನಾನು ಒಂದು ಸ್ಪೂನಷ್ಟು ಚಿಕನ್ ಮಸಾಲೆನ ಹಾಕೊಳ್ತಾ ಇದ್ದೀನಿ. ಒಂದು ಒಂದೂವರೆ ಸ್ಪೂನ್ ಅಷ್ಟು ಹಾಕೊಂಡ್ರು ಏನು ತೊಂದರೆ ಇಲ್ಲ. ಸೊ ನನಗೆ ಒಂದು ಸ್ಪೂನ್ ಸಾಕಾಯ್ತು, ಯಾಕೆಂದ್ರೆ ಇಬ್ರಿಗೆ ಅಲ್ವಾ ಮಾಡ್ತಾ ಇರೋದು, ಜಾಸ್ತಿ ಜನಕ್ಕೆ ಏನು ಮಾಡ್ತಿಲ್ಲ. ಸೊ ಒಂದು ಸ್ಪೂನ್ ಸಾಕಾಯ್ತು ನನಗೆ. ಕಾಲು ಸ್ಪೂನಷ್ಟು ಪೆಪ್ಪರ್ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಇದು ಎದೆಗೂ ಕೂಡ ಒಳ್ಳೇದು, ಆ ಕಾರಣಕ್ಕೋಸ್ಕರ. ಇನ್ನು ಸಾಲ್ಟ್ನು ಕೂಡ ನಾನು ಇವಾಗಲೇ ಹಾಕೊಳ್ತಾ ಇದ್ದೀನಿ. ಮೊಟ್ಟೆ ಹಾಕೊಂಡ್ಮೇಲೆ ಇದೆಲ್ಲ ಏನಾದ್ರು ಮಸಾಲೆಗಳನ್ನ ಹಾಕೊಂಡ್ರೆ ಹಾಗಾಗಿ ಮೇಲ್ಮೇಲೆನೆ ಇಲ್ಲಾಂದ್ರೆ ಒಂದೇ ಕಡೆ ಉಳ್ಕೊಂಡ್ಬಿಡುತ್ತೆ. ಅದಕ್ಕೇನೆ ಮೊಟ್ಟೆ ಹಾಕಕ್ಕೂ ಮುಂಚೆನೆ ಎಲ್ಲಾ ಮಸಾಲೆಗಳನ್ನ ಹಾಕೊಂಡು ಈರುಳ್ಳಿ ಟೊಮೊಟೊಗೆ ಚೆನ್ನಾಗಿ ಅದು ಆ ಹಿಡಿಬೇಕು, ಆ ತರ ನೀವು ಚೆನ್ನಾಗಿ ಫ್ರೈ ಕೊಟ್ಕೊಳ್ಳಿ. ಮಸಾಲೆ ಎಲ್ಲ ಚೆನ್ನಾಗಿ ಇರ್ತಿದೆ. ಅಂದ್ರೆ ಏನೇನ್ ಮಸಾಲೆ ಐಟಮ್ಗಳನ್ನ ಹಾಕೊಂಡಿದ್ದಲ್ಲ ಅದೆಲ್ಲ ಈರುಳ್ಳಿ ಟೊಮ್ಯಾಟೊಗೆ ಚೆನ್ನಾಗಿ ಹಿಡ್ದಿದೆ. ಮತ್ತೆ ಈರುಳ್ಳಿ ಟೊಮ್ಯಾಟೊ ಕೂಡ ಚೆನ್ನಾಗಿ ಬೆಂದಿದೆ. ಸಾಫ್ಟ್ ಆಗಿ ಮಾಡ್ಕೊಳ್ಳಿ, ಯಾಕೆಂದ್ರೆ ಬಾಯಿ ಬಾಯಿಗೆ ಸಿಕ್ಕಿದ್ರು ಆ ಒಂಥರ ಅನ್ಸುತ್ತೆ. ಒಬ್ಬೊಬ್ರು ಅರ್ಧ ಅರ್ಧ ಕೂಡ ಬೇಯಿಸ್ಕೊಂಡು ಎಗ್ ರೈಸ್ ನ ಮಾಡ್ಕೊಳ್ತಾರೆ. ಒಬ್ಬೊಬ್ರಿಗೂ ಒಂದೊಂಥರ ಟೇಸ್ಟ್. ನನ್ಗೆ ಆಗಿರ್ಬೋದು, ನನ್ನ ಹಸ್ಬೆಂಡ್ಗೆ ಆತರ ಇಷ್ಟ ಆಗೋದಿಲ್ಲ. ಯಾಕೆಂದ್ರೆ ಅರ್ಧಂಬರ್ಧ ತರಕಾರಿ ಬೇಯಿಸ್ಕೊಂಡು ತಿಂದ್ರು ಅದು ಒಳ್ಳೇದು ಅಲ್ಲ ಅಲ್ವಾ. ಸೊ ಅದಕ್ಕೇನೆ ನನ್ಗಿಲ್ಲಿ ಐದು ಮೊಟ್ಟೆ ತಗೊಂಡಿದ್ದೀನಿ ನಾನು. ನನಗೆ ಐದು ಮೊಟ್ಟೆ ಸಾಕು, ಯಾಕೆಂದ್ರೆ ಹಸ್ಬೆಂಡು ನಾನು ಪಾಪು ಇಬ್ರಿಗೋಸ್ಕರನೇ ಅಲ್ವಾ.
ಸೊ ನೋಡ್ತಾ ಇದ್ದೀರಲ್ಲ, ಮೊಟ್ಟೆ ಎಲ್ಲ ಚೆನ್ನಾಗಿ ಬುರ್ಜಿನ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಏನು ರೈಸ್ ಮಾಡ್ಕೊಂಡಿದ್ನಲ್ಲ, ನಾನು ಸೋನಾ ಮಸೂರಿ ರೈಸ್ನೇ ಯೂಸ್ ಮಾಡೋದು. ಇದು ಒಂಥರ ಏನೋ ಬಾಸುಮತಿಗಿಂತ ಒಂಥರ ಚೆನ್ನಾಗಿರುತ್ತೆ. ಇನ್ನು ಬೇರೆ ಅಕ್ಕಿ ಎಲ್ಲ ಎಗ್ ರೈಸಿಗೆ ಸರಿ ಹೋಗಲ್ಲ. ಎಗ್ ರೈಸ್ ಹೇಗಿರ್ಬೇಕು ಅಂತ ಅಂದ್ರೆ ಒಂಥರ ಉದುರು ಉದುರಾಗಿ ಇರ್ಬೇಕು. ನಂಗೆ ಏನೇ ಆದ್ರೂ ಅಷ್ಟೇನೆ ಒಂಥರ ಉದುರು ಉದುರಾಗಿದ್ರೆ ಇಷ್ಟ. ಈ ಮುದ್ದೆ ಆಗ್ಬಿಟ್ರು ತಿನ್ನಕ್ಕೆ ಆಗೋದಿಲ್ಲ, ತೀರಾ ಗಟ್ಟಿ ಗಟ್ಟಿ ಆದ್ರೂನು ತಿನ್ನಕ್ಕಾಗೋದಿಲ್ಲ. ಉದುರುದ್ರಾಗಿ ಇರ್ಬೇಕು, ಚೆನ್ನಾಗಿ ಬೆಂದಿರ್ಬೇಕು ಅಕ್ಕಿ, ಈ ತರ ಇರ್ಬೇಕು. ಸೊ ಇದೆಲ್ಲ ಆದ್ಮೇಲೆ ಸ್ವಲ್ಪ ಸ್ವಲ್ಪ ನಾನು ಸೋಯಾ ಸಾಸ್ನ ಹಾಕೊಳ್ತಾ ಇದ್ದೀನಿ. ಸೋಯಾ ಸಾಸ್ ಸ್ವಲ್ಪ ಟೇಸ್ಟ್ಗೋಸ್ಕರ ಅಷ್ಟೇನೆ, ಇನ್ನ ಬೇರೆ ಏನು ನಾನು ಹಾಕ್ತಾ ಇಲ್ಲ. ಸೋಯಾ ಸಾಸ್ ಬಂದು ಆಪ್ಷನಲ್ಲು, ನೀವು ಬೇಕಿದ್ರೆ ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿ, ತೊಂದರೆ ಇಲ್ಲ. ಬೇರೆ ಏನು ಹಾಕೋ ಅಂತ ಅವಶ್ಯಕತೆ ಇಲ್ಲ. ನಾನು ಸ್ವಲ್ಪ ಟೇಸ್ಟ್ಗೋಸ್ಕರ ಹಾಕ್ತಾ ಇದ್ದೀನಿ. ಇದು ಒಂದ್ ಸ್ವಲ್ಪ ಟೇಸ್ಟ್ ಸಿಕ್ಕಿತ್ತು. ಆ ಯಾವಾಗೋ ಒಂದ್ ಟೈಮು ಯಾರ್ದೋ ಇದ್ರಲ್ಲಿ ಹೋಟೆಲ್ಗೆ ಹೋಗಿದ್ವಿ, ಆಗಲ್ಲಿ ಸ್ವಲ್ಪ ಎಲ್ಲಾ ಕಡೆ ಹಾಕ್ತಾರೆ, ಆದ್ರೆ ಎಲ್ಲೋ ನಾನು ಕೇಳಿದ್ದೆ ಸ್ವಲ್ಪ ಸೋಯಾ ಸಾಸ್ ಹಾಕಿದ್ರೆ ಬೇರೆ ಇದ್ರಕ್ಕಿಂತ ಚೆನ್ನಾಗಿರುತ್ತೆ ಅಂತ. ಹ್ಮ್ ಅದೇನೋ ಒಂಥರ ಚೆನ್ನಾಗಿತ್ತು, ಸೊ ಅದಕ್ಕೆ ಹಾಕ್ದೆ ನಾನು. ನೀವು ಬೇಕಿದ್ರೆ ಹಾಕಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ, ತೊಂದ್ರೆ ಇಲ್ಲ. ಸೊ ಇಷ್ಟೇ ನನ್ನ ಸ್ಟೈಲ್ ಎಗ್ ರೈಸ್ ರೆಸಿಪಿ. ಈ ವಿಡಿಯೋ ಇಷ್ಟ ಆಗಿದೆ ಮತ್ತೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದೀನಿ. ಬ್ಯಾಚುಲರ್ಸ್ಗಳು ಮಾಡ್ಕೊಳ್ಬೋದು, ವರ್ಕಿಂಗ್ ವುಮೆನ್ಸ್ ಮಾಡ್ಕೊಳ್ಬೋದು, ಹಾಗೆ ತುಂಬಾ ಜನ ಸ್ಟೂಡೆಂಟ್ಸ್ಗಳನ್ನು ಮಾಡ್ಕೊಳ್ಬೋದು, ಪಿ ಜಿಲ್ ಸೆಟ್ಲ್ ಆಗಿರೋರ್ಗೆ. ಹೀಗೆ ತುಂಬಾ ಜನ ಇರ್ತಾರೆ ಎಲ್ಲ ಒಬ್ಬೊಂಟಿಯಾಗಿ, ಅವರೆಲ್ಲರೂ ಕೂಡ ಇದು ಯೂಸ್ ಆಗ್ಬೋದು. ಇದಕ್ಕೇನ್ ಜಾಸ್ತಿ ಟೈಮ್ ಹಿಡಿಲಿಲ್ಲ, ಒಂದ್ ಹತ್ತೇ ನಿಮಿಷ ಆಗ್ಬೋದು, ಹತ್ತು ಇಲ್ಲ ಐದ್ ನಿಮಿಷ ಅಷ್ಟೇನೆ. ಸೊ ಈ ರೆಸಿಪಿ ನಿಮ್ಗೆ ಯೂಸ್ ಆಗಿದೆ ಅಂತ ನಾನು ಅನ್ಕೊಂಡಿದೀನಿ. ಆ ಏನೋ ಶೇರ್ ಮಾಡ್ಬೇಕು ಅಂತ ಅನ್ನಿಸ್ತು ನಿಮ್ ಜೊತೆ. ಫಸ್ಟ್ ಟೈಮ್ ನಾನು ಒಂದ್ಸತಿ ಶೇರ್ ಮಾಡಿದ್ದೀನಿ, ಬಟ್ ಆದ್ರೂ ಇನ್ನೊಂದ್ ಟೈಮ್ ನಾನು ಶೇರ್ ಮಾಡಿದ್ದೀನಿ.